ಮಾನ್ಯ ಡಾಕ್ಟರ್ ಬಸವರಾಜ ಅಂದಾನಪ್ಪ ದಿಂಡೂರ್ ಸರು, ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಕಣ್ಮಣಿ, ಬುದ್ಧಿಜೀವಿ, ಸ್ನೇಹಜೀವಿ, ಅಗಾಧವಾದಂಥ ಒಂದು ಜ್ಞಾಪಕ ಶಕ್ತಿಯಿಂದ, ಸಂಘಟನಾ ಚಾತುರ್ಯದಿಂದ ಇಡೀ ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಪಂಚಮಶಾಲಿ ಸಮುದಾಯವನ್ನು ಸಂಘಟನೆ ಮಾಡಿ ಇವತ್ತು ತಮ್ಮ ಒಂದು ಜೀವನ ಉತ್ಸವದ ಒಂದು ಏನು ಅವರ ಅಭಿಮಾನಿಗಳು ಸಮಾಜದ ವತಿಯಿಂದ ಹಾಗೂ ಅವರ ಅಭಿಮಾನಿಗಳ ವತಿಯಿಂದ, ಹಿತೈಷಿಗಳ ವತಿಯಿಂದ, ಉತ್ತರ ಕರ್ನಾಟಕ ನಾಗರಿಕರ ಅಭಿವೃದ್ಧಿ ವತಿಯಿಂದ ಅವರ ಒಂದು ಜೀವನ ಆತ್ಮಚರಿತ್ರೆ ಕುರಿತು, ಜೀವನೋತ್ಸವ ಕುರಿತು ಮತ್ತು ಗ್ರಂಥ ಬಿಡುಗಡೆ ಸಮಾರಂಭವನ್ನು ಕೊಪ್ಪಳದ ಮಧುಶ್ರೀ ಗಾರ್ಡನ್ಸ್, ಕೊಪ್ಪಳ ಮಹಾನಗರದಲ್ಲಿ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮಾರಂಭದಲ್ಲಿ ವಿವಿಧ ಭಾಗಗಳಿಂದ ಸಾವಿರಾರು ಸಹಸ್ರಾರು ಸಂಖ್ಯೆಯಲ್ಲಿ ಒಂದು ಜನಸಾಗರ ಹರಿದು ಬರ್ತಾ ಇದೆ. ಆದ್ದರಿಂದ ಈ ಒಂದು ನಮ್ಮ ದಿಂಡೂರ್ಜಿ ಅವರಿಗೆ ಒಂದು ಸಮಾಜ ಹಿತೈಷಿಗಳ ಒಂದು ಒಂದು ಅಭಿಮಾನದಿಂದ ಅವರ ಉತ್ಸಾಹ ಇನ್ನಷ್ಟು ಹೆಚ್ಚಾಗಲಿ ಹಾಗೂ ಒಂದು ಅವರ ಒಂದು ಏನದ ಸೇವೆ ಅವರಿಗೆ ಒಂದು ಸಂತೃಪ್ತಿ ತರಲಿ, ಮುಂದಿನ ಜೀವನವೂ ಕೂಡ ಅವರಿಗೆ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಕಾರ್ಯಕಲಾಪಗಳನ್ನು ಮಾಡಿ ಅವರು ಪಾದರಸದಂತೆ ಮಾಡಲಿ, ಹೆಚ್ಚಿನ ಆಯುಷ್ಯ ಆರೋಗ್ಯ ಉನ್ನತಿಯನ್ನು ಅವರಿಗೆ ದಯಪಾಲಿಸಲಿ ಅಂತ ತಿಳ್ಕೊಂಡು ಈ ಒಂದು ಸಮಾರಂಭದಲ್ಲಿ ನಾವು ಅವರಿಗೆ ಶುಭ ಕೋರುತ್ತಾ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಎಲ್ಲ ಇಡೀ ಅಖಂಡ ವೀರಶೈವ ಲಿಂಗಾಯತ ಪಂಚಮಸಾಲಿ ಮಹಾಸಭಾದ ವತಿಯಿಂದ ಹಾಗೂ ಸಮಾಜದ ಎಲ್ಲ ಗಣ್ಯಮಾನ್ಯರ ವತಿಯಿಂದ ನಾವು ನಮ್ಮ dr basavaraj dindur ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.
ಜೈ ಪಂಚಮಶಾಲಿ, ಜೈ ಪಂಚಮಶಾಲಿ.
ನಮಸ್ಕಾರ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.